ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಅಗ್ಲಿ ಲಾಗ್ಗೆ ಸ್ವಾಗತ. ಯೂಟ್ಯೂಬ್ ಚಾನಲ್ ನೋಡ್ತಿರೋ ಪ್ರತಿಯೊಬ್ಬರಿಗೂ thank you ಅಂತ ಹೇಳ್ತೀನಿ. ನನ್ನ ಚಾನಲ್ ಇಷ್ಟಪಟ್ಟು ನೋಡ್ತಿರೋದಕ್ಕೆ. ಬೆಳಿಗ್ಗೆ ಮಾರ್ನಿಂಗೆ ದೋಸೆ ಮಾಡಿದ್ದೆ. ಒಬ್ಬ ಮಗ ಸ್ಕೂಲ್ಗೆ ಹೋಗ್ತಾನೆ, ಇನ್ನೊಬ್ಬ ಹಾಸ್ಟೆಲಲ್ಲಿ ಕರ್ಕೊಂಬಂದಿರೋದು ಮನೆಯಲ್ಲೇ ಇದ್ದಾನೆ. ನನಗೆ ಲಂಚ್ ಬಾಕ್ಸ್ ರೆಡಿ ಮಾಡಿದ್ದೀನಿ. ನಮಗೂ ಇವತ್ತು ತಮ್ಲೈನ್ ನೋಡ್ದಂಗೆ ತೋಟದಲ್ಲಿ ಕೆಲಸ ಇದೆ, ಜೋಳದ ಕೆಲಸ ಇದೆ. ಹಬ್ಬ ಇದೆ ಅಂತ ಸ್ಟಾಪ್ ಮಾಡಿದ್ವಲ್ಲ, ಅದೀಗ ಸ್ಟಾರ್ಟ್ ಮಾಡಿದ್ದೀವಿ. ಇವತ್ತು ಎಲ್ಲ ಒಂದು ಕಡೆ ರಾಶಿ ಮಾಡಬೇಕು. ಬಾಕ್ಸ್ ಎಲ್ಲ ಕಟ್ಬಿಟ್ಟು ರೆಡಿ ಮಾಡಿಕೊಟ್ಟೆ ಲಂಚ್ ಬಾಕ್ಸ್ನ. ಬಾಕ್ಸ್ ಎಲ್ಲ ಕಟ್ಟಿಟ್ಕೊಟ್ಮೇಲೆ ನನ್ನ ಮಗ, ಚಿಕ್ಕ ಮಗ ರೆಡಿಯಾಗಿ ಸ್ಕೂಲ್ಗೆ ಹೊರಟ. ದೊಡ್ಡವನಿಗೆ ಹಾಸ್ಟೆಲಿಂದ ಕರ್ಕೊಂಬಂದಿದ್ದೀವಲ್ಲ, ಕರ್ಕೊಂಡೋಗ್ಬಿಟ್ಟಿಲ್ಲ. ಇನ್ನು ಒನ್ ಡೇ ಇದ್ಮೇಲೆ ಕರ್ಕೊಂಡೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಅಷ್ಟೊತ್ತಿಗೆ 8:15 ಆಗಿತ್ತು. ಇನ್ನು ನಾವು ತೋಟಕ್ಕೆ ಹೋಗಬೇಕಾಗಿತ್ತು. ನಮ್ಮ ಮನೆಯವ್ರಿಗೂ ತಿಂಡಿ ಕೊಟ್ಟೆ, ನಾನು ತಿಂಡಿ ತಿಂದ್ಕೊಂಡು ಸ್ವಲ್ಪ ತೋಟಕ್ಕೆ ತಗೋಗ್ಬೇಕಾಗಿದ್ದ ಐಟಮ್ಗಳನ್ನೆಲ್ಲ ಎತ್ಕೊಳ್ಳೋಣ ಅಂತ ಹೋಗ್ತಾಯಿದ್ದೀವಿ ಕೊಟ್ಟಿಗೆಗೆ. ಕೊಟ್ಟಿಗೆಯಲ್ಲಿ ಸ್ವಲ್ಪ ಸಾಮಾನು ಇಟ್ಟಿದ್ವಿ, ಕುಡಿಯೋಕ್ಕೆ ನೀರು ಮತ್ತು ಚೀಲಗಳು. ಜೋಳ ತುಂಬಿಸ್ಬೇಕಲ್ಲ, ಅದಕ್ಕೆ ಚೀಲಗಳನ್ನೆಲ್ಲ ತೊಗೊಂಡೋಗ್ತಿದ್ವಿ. ಸಿಟಿಯವರಾದರೆ ಒಂದು ಬ್ಯಾಗ್ನ ತೊಗೊಂಡು ಕೆಲ್ಸಕ್ಕೆ ಹೋಗ್ತಾರೆ. ಹಳ್ಳಿಯವ್ರದ್ದು ಹಂಗಲ್ಲ ಜೀವನ. ಪ್ರತಿಯೊಂದನ್ನು ತೋಟಕ್ಕೆ ತಗೋಗ್ಬೇಕು. ಒಂದೊಂದು ಸತಿ ನೀರು ತೊಗೊಂಡೋಗ್ಬೇಕು, ನೀರು ಪ್ರತಿ ಸತಿ ನೀರು ತೊಗೊಂಡೋಗ್ಬೇಕು, ಕುಡ್ಲು ತೊಗೊಂಡೋಗ್ಬೇಕು. ಹೊಲಕ್ಕೆ ಏನು ಕೆಲಸ ಮಾಡ್ತೀವಿ ಅದಕ್ಕೇನು ಸಾಮಾನು ಬೇಕು ಎಲ್ಲ ತೊಗೊಂಡೋಗ್ಬೇಕು. ಆದರೆ ಸಿಟಿಯವ್ರು ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಲಂಚ್ ಬ್ಯಾಗ್ ಇಟ್ಕೊಂಡು ಒಂದು ಲ್ಯಾಪ್ಟಾಪ್ ಇಟ್ಕೊಂಡು ಹೋಗ್ತಾರೆ. ಆದರೆ ನೋಡಿ ನಮ್ಮ ಮನೆಯವರು ಲ್ಯಾಪ್ಟಾಪ್ ಇಟ್ಕೊಂಡು ಹೋಗ್ತಾರೆ, ದೊಡ್ಡ ಲ್ಯಾಪ್ಟಾಪು ನೋಡಿ, ಇದೆ ಅವ್ರದ್ದು ಲ್ಯಾಪ್ಟಾಪು. ಜೋಳದ ಹೊಲದಲ್ಲಿ ಕೆಲಸ ಮಾಡ್ತೀವಿ ನೋಡಿ. ನಮ್ಮ ತೋಟದಲ್ಲಿ ಹಾಕಿರೋ ಜೋಳಕ್ಕೆಲ್ಲ ಗೆಜ್ಜಲು ಬಂದ್ಬಿಟ್ಟಿದೆ. ಹಳ್ಳೀಲಿ ನೋಡಿ ಹೆಂಗೆ ಅಂದರೆ ರೈತರ ಜೀವನ ಇದೆ. ಈಗ ಹಾಕಿರೋದೆಲ್ಲ ಗೆಜ್ಜಲು ತಿಂತಾಯಿದೆ. ಇದು ಗೆಜ್ಜಲೆಲ್ಲ ತಿಂದರೆ ಬಂಡವಾಳ ಹಾಕಿ ಏನು ಪ್ರಯೋಜನ? ಈಗ ಜೋಳ ಹಾಕಿದ್ಮೇಲೆ 5 ತಿಂಗಳು ಪ್ರೊಸೆಸ್ ಬೇಕು, ಪ್ರೊಸೆಸ್ ನಡಿಬೇಕು. 5 ತಿಂಗಳಾದಮೇಲೆ ಅದನ್ನು ಮುರಿವರೆಗೂ ನೋಡ್ಕೊಬೇಕು. ಈಗ ನೋಡಿ ಮುರ್ದು ಹಾಕಿರೋದು ಒಂದು 3 ದಿವಸಕ್ಕೆ ತುಂಬ ಗೆಜ್ಜಲು ಬಂದಿದೆ. ಎಲ್ಲ ಗೆಜ್ಜಲೆಲ್ಲ ತಿನ್ಕೊಂಬಿಟ್ರೆ ಜೋಳ ಎಲ್ಲ ಹೋಗುತ್ತೆ. ಅಷ್ಟೊತ್ತಿಗೆ ನಮ್ಮ ತೋಟಕ್ಕೆ ಕೆಲ್ಸಕ್ಕೆ ಬಂದರು. ಜೋಳದ ಕೆಲಸ ಸ್ಟಾರ್ಟ್ ಮಾಡಿದ್ವಿ. ಎತ್ತಿನ ಗಾಡೀಲಿ ಓಡ್ತಾಯಿದ್ದಾರೆ ನೋಡಿ ಬಂದು. ನಮ್ಮ ಮಗ ಕೂಡ ಮನೆಯಿಂದ ಬಂದವನೇ. ನಾನು ಮನೇಲಿ ಒಬ್ಬನೇ ಇದ್ನಲ್ಲಮ್ಮ, ಅದಕ್ಕೆ ಬಂದೆ ಅಂತ ತೋಟಕ್ಕೆ ಬಂದ ಅವನು. ಅವನು ಕೂಡ ಎಲ್ಪ್ ಮಾಡ್ತವನೆ. ಎತ್ತಿನ ಗಾಡಿ ಕರ್ಕೊಂಬಂದಿದ್ದೀವಿ ಓಡೋಕ್ಕೆ ಅಂತ. ಅಷ್ಟೊತ್ತಿಗಾಗಲೇ ಮಧ್ಯಾಹ್ನ ಆಗೋಯ್ತು. ತಿರ್ಗಾ ಟೀ ತೊಗೊಬರೋಣ ಅಂತ ತೋಟಕ್ಕೆ ಮನೆಗೆ ಬಂದೆ, ಟೀ ತೊಗೊಬಂದೆ. ಜೋಳ ತುಂಬ ಕಂಪ್ಲೀಟ್ ಆಗಿಲ್ಲ. ಮಧ್ಯಾಹ್ನ 12:30 ಆಗಿದೆ. ಟೀ ಕೊಟ್ಟೆ, ಎಲ್ಲರೂ ಕೂತ್ಕೊಂಡು ಟೀ ಕುಡಿತವ್ರೆ. ನಮ್ಮ ಮನೆಯವರು ಕೂಡ ಅಲ್ಲಿ ಆ ಕಡೆ ಇದ್ದಾರೆ. ನಾನಿಲ್ಲಿ ಟೀ ಕೊಟ್ಬಿಟ್ಟು ಆ ಕಡೆ ಹೋಗ್ತಾಯಿದ್ದೀನಿ. ನಮ್ಮ ಮಗ ಬಿಸಿಲು ಅಂತ ಇದ್ದ. ನಾನು ಹಾಕ್ಕೊಂಡಿದ್ದ ಜರ್ಕಿನ್ನ ಅವನಿಗೆ ಕೊಟ್ಟಿದ್ದೀನಿ. ಅವನು ಕೂತ್ಕೊಂಡು ಟೀ ಕುಡಿತವನೆ. ನೋಡಿ ಫ್ರೆಂಡ್ಸ್, ಎಲ್ಲ ಮಕ್ಕಳು ಈ ಥರ ಇರಲ್ಲ. ನಮ್ಮ ಮಗಂಗೆ ಮಾತ್ರ ದೊಡ್ಡ ತುಂಬ ಹೆಲ್ಪಿಂಗ್ ನೇಚರ್ ಚೆನ್ನಾಗಿದೆ.
ನಮ್ಮ ಟೀಕು ಎಲ್ಲರ ಜೊತೆಲೂ ಅವನು ಕೂತಿದ್ದಾನೆ ಕೆಲಸ ಮಾಡೋರ ಜೊತೆಲೂ. ಒಂದೊಂದು ಸತಿ ಬೇಜಾರಾಗುತ್ತೆ, ಹಾಸ್ಟೆಲಾಗಿ ಬಿಟ್ಟಿದ್ದೀವಲ್ಲ ಅಂತ. ಇಲ್ಲಿ ಬಂದಾಗ ತುಂಬ ಚೆನ್ನಾಗಿ ಎಲ್ಲರ ಜೊತೆ ಮಾತಾಡ್ಕೊಂಡು ಖುಷಿಯಾಗಿ ನಗ್ನಗ್ತಾ ಚೆನ್ನಾಗಿರ್ತಾನೆ. ಯಾರೊಬ್ಬರು ಅವ್ನು ನೋಡಿದ್ರು ಇಷ್ಟಪಡ್ಬೇಕು, ಆ ಥರ ಮಾತಾಡ್ಕೊಂಡು ಚೆನ್ನಾಗಿರ್ತಾನೆ. ನೋಡಿ, ರಾಶಿ ಎಲ್ಲ ಹಾಕಿದ್ವಿ, ಇನ್ನೇನು ಆಲ್ಮೋಸ್ಟ್ ಮುಗಿಯೋ ಟೈಮ್ ಬಂತು. ಮಧ್ಯಾಹ್ನ ಊಟಕ್ಕೆ ಯಾರೂ ಹೋಗೋಕ್ಕಾಗಲಿಲ್ಲ, ಯಾಕಂದರೆ ಜೋಳ ಕಂಪ್ಲೀಟಾಗಿ ಮುಗಿಲಿಲ್ಲ. ಅಷ್ಟೊತ್ತಿಗಾಗಲೇ ಸ್ವಲ್ಪ ಮಳೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಅದಕ್ಕೆ ನಾವೇನು ಮಾಡಿದ್ವಿ, ಇಲ್ಲ ರಾಶಿ ಮುಗಿಯೋವರೆಗೂ ಹೋಗೋದು ಬೇಡ ಅಂತ ಮಾಡಿದ್ವಿ. ಅಷ್ಟೊತ್ತಿಗೆ 3:15 ಆಯಿತು. 3:15 ಅಷ್ಟೊತ್ತಿಗೆ ಕಂಪ್ಲೀಟ್ ಆಯಿತು. ಜೋಳ ಎಲ್ಲ ಒಂದು ಕಡೆ ರಾಶಿ ಮಾಡಿದ್ವಿ, ಇನ್ನೊಂದು ಸ್ವಲ್ಪ ಇತ್ತು ಲಾಸ್ಟ್ ಎಂಡಿಂಗು. ನೋಡಿ, ನಮ್ಮ ಮನೆಯವ್ರು ಎತ್ತಿನ ಗಾಡಿ ಓಡಿಸ್ತಾರೆ. ಹುಡುಗ ಎತ್ತು ಕೊಟ್ಟನಲ್ಲ ಅವ್ರದ್ದು ಎತ್ತು ಗಾಡಿ. ನಮ್ಮ ಹತ್ರ ಎತ್ತಿನ ಗಾಡಿ ಐತೆ, ಎತ್ತಿಲ್ಲ ಈಗ ಸದ್ಯಕ್ಕೆ. ನೋಡಿ, ಅಲ್ಲಿ ಸೂರ್ಯಕಾಂತಿ ಹೂವು ಹಾಕೋರೆ ನಮ್ಮ ಪಕ್ಕದ ತೋಟದವರು. ನೋಡಿ, ಇದೂ ಸೂರ್ಯಕಾಂತಿ, ಅಲ್ಲಿ ದೂರದಲ್ಲಿ ಕಾಣಿಸ್ತಿದೆಯಲ್ಲ ಅದನ್ನು ಸೂರ್ಯಕಾಂತಿ. ನೋಡಿ, ರೈತರು ಏನೇನೋ ಕಷ್ಟಪಡ್ತಾರೆ, ಯಾವುದ್ರಲ್ಲಾರು ಪಿಕಪ್ ಆಗುತ್ತೆ ಅಂತ. ನೋಡಿ, ಕೆಲಸ ಮುಗಿಸ್ಬಿಟ್ಟು ಎಲ್ಲರೂ ಹೋಗ್ತಿದ್ದಾರೆ. ನಮ್ಮ ಮನೆಯವ್ರು ಎತ್ತಿನ ಗಾಡಿ ಹಟ್ಕೊಂಡು ಹೊರಟಿದ್ದಾರೆ. ಜೋಳ ಎಲ್ಲ ಒಂದು ಕಡೆ ರಾಶಿ ಆಯಿತು. ನೋಡಿ, ರೈತರು ಅಂದರೆ ಊಟ ಟೈಮು ಏನೂ ನೋಡೋಂಗಿಲ್ಲ. ಬೆಳಗ್ಗೆ ನಾವು 8:15 ತೋಟಕ್ಕೆ ಬಂದಿರೋದು, ಈಗ 3:30 ಆಗಿದ್ರು ಮನೆಗೆ ಹೋಗಿಲ್ಲ. ನಾನು ಸ್ವಲ್ಪ ಮನೆಗೆ ಹೋಗಿ ಟೀ ತೊಗೊಂಬಂದಿದ್ದು. ಚೀಲಗಳೆಲ್ಲ ಎತ್ತಾಕೊತಾ ಇದ್ದೀನಿ, ಯಾಕಂದರೆ ಒಂದು 40-50 ಚೀಲ ತೊಗೊಂಬಂದಿದ್ವಿ. ಜೋಳ ಎಲ್ಲ ಸುರಿದ ಚೀಲ ಎಲ್ಲನೂ ಮುಚ್ಕೊಂಡು ಎತ್ಕೊತಾ ಇದ್ದೀನಿ. ಎಲ್ಲ ನೋಡಿ, ನಮ್ಮ ರಾಶಿ ಗುಡ್ಡೆ, ಜೋಳದ ಗುಡ್ಡೆ ಹೆಂಗೆ ಹಾಕ್ಸಿದ್ದಾರೆ ನಮ್ಮ ಮನೆಯವರು, ಎತ್ತು ಸುರಿತವ್ರೆ. ಮನೆಯವ್ರು ಫೀಲ್ಡ್ ವರ್ಕ್ ಚೆನ್ನಾಗಿ ಮಾಡ್ತಾರೆ. ಕೆಲಸದ ಜೊತೆಗೆ ಊಟನೂ ಬೇಡ ತಿಂಡಿನೂ ಬೇಡ, ಕೆಲಸ ಅಂತ ಬಂದುಬಿಟ್ರೆ. ಈಗ ಇವತ್ತು ಮುಗೀತು ಅಂದರೆ ನಾಳೆಗೆ ಬೇರೆ ಕೆಲಸ ರೆಡಿ ಮಾಡಿ ಇಟ್ಕೊಂಡವ್ರೆ. ಹಾಗಾಗಿ ಇವತ್ತು ಊಟನೂ ಮಾಡದೆ ಕೆಲಸ ಮಾಡ್ತವ್ರೆ ನಮ್ಮ ಮನೆಯವರು. ಒಂದೊಂದು ಸತಿ ಅಂತೂ ಯಪ್ಪ, ರೈತರ ಜೀವನ ಹೇಳೋಕ್ಕೆ ಆಗಲ್ಲ. ಎಷ್ಟೋ ಜನ ಅಂತಾರೆ ಬೆಸ್ಟು ಬೆಸ್ಟು ರೈತರ ಜೀವನ, ಆರಾಮಾಗಿರ್ಬೋದು, ಆರಾಮಾಗಿ ಮಾಡ್ಬೋದು ಅಂತ. ಹಂಗೆ ಅಂದ್ಕೊಳ್ಳೋದು ತಪ್ಪು. ರೈತರ ಜೀವನ ಹೇಗೆ ಅಂದರೆ ಒಂದಿನ ಇದ್ದಂಗೆ ಒಂದಿನ ಇರೋಲ್ಲ. ಒಂದಿನ ತುಂಬ ಕೆಲಸ ಇರುತ್ತೆ, ಇನ್ನು ಸ್ವಲ್ಪ ದಿವಸ ಒಂದೆರಡು ದಿವಸ ಕಮ್ಮಿ. ಮನೆಗೆ ಬಂದೆ, ಮನೆಗೆ ಬಂದ ತಕ್ಷಣ ನನ್ನ ಮಗಂಗೆ ಹಾಸ್ಟೆಲ್ಗೆ ಹೋಗೋಕ್ಕೆ ಬಟ್ಟೆ ಎಲ್ಲ ಎತ್ತಿಡೋಣ ಅಂತ ಎತ್ತಿಡ್ತಾಯಿದ್ದೀನಿ. ನೋಡಿ, ನಮ್ಮ ಮಗ ಅವನ ಕೆಲಸ ಅವನೇ ಮಾಡ್ಕೊತಾನೆ. ಆದರೆ ನಾನೇ ಬಟ್ಟೆ ಎಲ್ಲ ಎತ್ತಿ ಬ್ಯಾಗಿಗೆ ರೆಡಿ ಮಾಡೋಣ, ಹಾಸ್ಟೆಲಿಗೆ ಬಿಡೋಕ್ಕೆ ವ್ಯವಸ್ಥೆ ಮಾಡೋಕ್ಕೆ ಸರಿ ಹೋಗುತ್ತೆ. ನಾವು ಭತ್ತ ಕಟಿಂಗ್ ಮಾಡಿಸ್ಬೇಕು, ಹಾಗಾಗಿ ಇದೆಲ್ಲ ಮಾಡಿಟ್ಟರೆ ಅವತ್ತು ಕರ್ಕೊಂಡು ಹೋಗೋ ದಿವಸ ಬೇಗ ಕೆಲಸ ಆಗುತ್ತೆ ಅಂದ್ಬಿಟ್ಟು ಪ್ರತಿಯೊಂದು ಕೊಡಬೇಕೀಗ. ನನ್ನ ಮಗನಿಗೆ ಸ್ವೆಟರು, ಟೋಪಿ, ಯೂನಿಫಾರ್ಮು, ಟೈ ಪ್ರತಿಯೊಂದು ತೊಗೊಂಡು ಹೋಗ್ಬೇಕು ಅವನು. ಒಂದು ಮಿಸ್ ಆದರೂ ನಮ್ಗೆ ಹತ್ರ ಇಲ್ಲ. ನಮ್ಮ ಮಗ ಇರೋದು ನಮ್ಮೂರ್ಗೂ ನಮ್ಮ ಮಗ ಇರೋದಕ್ಕೂ ಎಷ್ಟು 50 ಕಿಲೋಮೀಟ್ರ್ ಆಗುತ್ತೆ ಅಷ್ಟು ದೂರದಲ್ಲಿರೋದು. ಮೈಸೂರು ಡಿಸ್ಟಿಕ್ಕಲ್ಲೇ ಅವನು ಇರೋದು, ಬಟ್ ದೂರ.
ಹಾಸ್ಟೆಲಲ್ಲಿರೋದು. ಮೊರಾರ್ಜಿ ಎಕ್ಸಾಮ್ ಬರೆದು ಹಾಸ್ಟೆಲಲ್ಲಿ ಸೇರಿಕೊಂಡಿರೋದು. ತುಂಬ ಖುಷಿ ಆಗುತ್ತೆ. ಹಾಸ್ಟೆಲ್ ಅಂತೂ ತುಂಬ ಚೆನ್ನಾಗಿದೆ. ಚೆನ್ನಾಗಿದೆ ಅಂದರೆ ನೋಡೋಕ್ಕೆಲ್ಲ ಚೆನ್ನಾಗಿರಲ್ಲ, ಅಲ್ಲಿರೋರೆಲ್ಲ ತುಂಬ ಮಕ್ಳುಗಳನ್ನ ಕೇರ್ ಮಾಡಿ ನೋಡ್ಕೊತಾರೆ. ಅದರಲ್ಲಂತೂ ಪ್ರಿನ್ಸಿಪಲ್ ಅಂತೂ ತುಂಬ ಚೆನ್ನಾಗಿ ಕೇರ್ ಮಾಡ್ತಾರೆ. ನಾನು ನೋಡಿದ ಮಟ್ಟಿಗೆ ಬೇರೆ ಕಡೆಗಿಂತ ಇಲ್ಲಿ ಬೆಸ್ಟಾಗಿದೆ, ಚೆನ್ನಾಗಿದೆ. ನಮ್ಮ ಮಗನಿಗೆಲ್ಲ ಪಿಕಪ್ ಮಾಡ್ತಾ ಇದ್ದಾರೆ. ಎಲ್ಲ ಲಗೇಜು ಹಾಕಾಯಿತು. ಇವತ್ತು ಒಂದು ಟಿಪ್ಸ್ ಕೊಡೋಣ ಅಂತ ರೈತರಿಗೆ. ಹೊಲದಲ್ಲಿ ಗೆಜ್ಜಲು ಬಂದರೆ ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅಂದರೆ, ರಾಶಿ ಹಾಕಿದಾಗ ಗೆಜ್ಜಲು ತುಂಬ ಒಂದೇ ಕಡೆ ರಾಶಿ ಹಾಕಿದಾಗ ತುಂಬ ಮೇಯ್ಕೊಂಬಿಡುತ್ತೆ. ಮೇಯ್ಕೊಂಬಿಟ್ಟಾಗ ಏನಾಗುತ್ತೆ, ಜೋಳ ಎಲ್ಲ ಒಳಗಡೆ ತಿಂದು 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 ಕೆಳಗಡೆ ಉದ್ರೋಗ್ಬಿಡುತ್ತೆ. ಹೀಗೆ ನೋಡಿ ತೋರಿಸ್ತೀನಿ. ಇದನ್ನೆಲ್ಲ ತಿನ್ಕೊಂಡು ಹೋದ್ಮೇಲೆ ಕಷ್ಟ ಆಗುತ್ತೆ. ಅವಾಗ ಏನು ಮಾಡಿ ಅಂದರೆ ಮಾಡಿ, ನನ್ನ ವ್ಲಾಗ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.